ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ಹಿಂದಿನ ತರಗತಿಯಲ್ಲಿ ನಾವು ಅಧ್ಯಾಯ 16 ಇತಿಹಾಸ ವಿಭಾಗದ 6ನೇ ತರಗತಿಯ ಭಾಗ 2ರ ಭಾರತದ ವೈಚಾರಿಕತೆ ಮತ್ತು ಭಕ್ತಿ ಪಂಥದ ಬಗ್ಗೆ ನೋಡಿದ್ವಿ. ಅದರೊಳಗಡೆ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಬಸವೇಶ್ವರರು, ಶ್ರೀ ಚೈತನ್ಯರು, ಕಬೀರರು ಮತ್ತು ಪ್ರಮುಖ ಸೂಫಿ ಸಂತರಗಳ ಬಗ್ಗೆಯೂ ಕೂಡ ನಾವು ಚರ್ಚೆ ಮಾಡಿದ್ವಿ. ಇನ್ನೂ ಅನೇಕ ವ್ಯಕ್ತಿತ್ವವನ್ನು ಅದರೊಳಗೆ ಆಧುನಿಕ ಭಾರತದ ವೈಚಾರಿಕತೆಯ ಬಗ್ಗೆ ಚರ್ಚೆ ಮಾಡಿದ್ವಿ. ಇವತ್ತಿನ ದಿನ ನಾವು ಪೌರನೀತಿ ಅಧ್ಯಾಯ 17 ಪ್ರಜಾಪ್ರಭುತ್ವ ಎನ್ನುವಂಥ ಪಾಠದ ಮೇಲೆ ತಿಳ್ಕೊಳ್ತಾ ಹೋಗ್ತೀವಿ. ನಾವೆಲ್ಲ ಸದ್ಯ ಜೀವನ ಮಾಡ್ತಾ ಇರೋದು ಪ್ರಜಾಪ್ರಭುತ್ವದ ಸರ್ಕಾರದೊಳಗೆ. ನಿಮ್ಗೆ ಗೊತ್ತೇ ಇದೆ, ಇಲ್ಲಿ ಸರ್ಕಾರದ ಏನು ಎಲ್ಲ ಆಯ್ಕೆಗಳು ಕೂಡ ಏನು ಪ್ರಜಾಪ್ರಭುತ್ವದಿಂದ ಆಯ್ಕೆಯಾದ ಪ್ರತಿನಿಧಿಗಳ ಮುಖಾಂತರ ಆಗ್ತದೆ ಅಂತ. ಬಟ್ ಅದಕ್ಕಿಂತ ಮೊದಲು ಸ್ವಲ್ಪ ನಾವು ರಾಜಪ್ರಭುತ್ವ ಅಂತ ತಿಳ್ಕೊಳ್ಬೇಕಲ್ಲ. ಸೊ ಹೀಗಾಗಿ ಸರ್ಕಾರದ ಎಲ್ಲ ಅಧಿಕಾರ ಏನಾದರೂ ಒಂದೇ ಒಬ್ಬ ವ್ಯಕ್ತಿ ಕೈಯಲ್ಲಿ ಇದ್ರೆ ಅದನ್ನು ನಾವು ರಾಜಪ್ರಭುತ್ವ ಅಂತ ಹೇಳ್ತೀವಿ. ಉದಾಹರಣೆ ತಿಳ್ಕೊಳ್ಳಿ, ಈಗ ಒಬ್ಬ ರಾಜ ಇದ್ದಾನ, ಕೆಂಪೇಗೌಡ. ಇಲ್ಲಿ ಒಂದು ಏನಿದೆ, ರಾಜ್ಯ ಇದೆ. ಇಡೀ ರಾಜ್ಯಕ್ಕೆ ರಾಜ ಏನಾಗಿರ್ತಾನ, ಕಿಂಗ್ ಆಗಿರ್ತಾನ ಅಂತ ಹೇಳ್ತೀವಿ ನಾವು. ಎಲ್ಲ ಅಧಿಕಾರಗಳನ್ನು ಇವೇ ತೆಗೆದುಕೊಳ್ತಾನ, ಪ್ರಜೆಗಳಿಂದ ಏನು ಮಾಡಂಗಿಲ್ಲ, ಅಲ್ಲಿ ಏನು ಬಯಸಂಗಿಲ್ಲ. ಸೊ ಅದಕ್ಕೆ ನಾವು ರಾಜಪ್ರಭುತ್ವ ಅಂತ ಹೇಳ್ತೀವಿ. ಈ ರಾಜಪ್ರಭುತ್ವ ಕೆಲವೊಂದು ಸಲ ಏನಾಗ್ತೈತಿ, ಉಪಯೋಗನೂ ಇದೆ, ಕೆಲವೊಂದು ಸಲ ಅನುಪಯೋಗ ಇದೆ. ಸೊ ಹೀಗಾಗಿ ಅನೇಕ ರಾಜಪ್ರಭುತ್ವದೊಳಗಡೆ ಯಾವುದಾದ್ರೂ ಒಬ್ಬ ರಾಜ ಮಿಸ್ಟೇಕ್ ಮಾಡಿದ್ರೆ ಆ ರಾಜಪ್ರಭುತ್ವ ಅಂತ್ಯಗೊಳ್ತದೆ. ಈಗ ಅವೇನಾದ್ರು ಚತುರ ಧೈರ್ಯಶಾಲಿ ರಾಜನಿದ್ರೆ ರಾಜ್ಯ ಬಲಗೊಳ್ತದ, ಪ್ರಜೆಗಳಲ್ಲಿ ಏನಿರ್ತಾರೆ, ಸುಖವಾಗಿರ್ತಾರೆ. ಟೇಕ್ ಅನ್ ಎಕ್ಸಾಂಪಲ್, ಅಶೋಕನ ಕಾಲ ತೆಗೆದುಕೊಳ್ಳಿ. ಓಕೆ, ಅಶೋಕ ಏನಾಗಿದ್ದ, ಬಹಳಷ್ಟು ಅರಿವಂತ ಆಗಿದ್ದ. ಓಕೆ, ಕಳಿಂಗ ಯುದ್ಧ ಆದಮೇಲೆ ಬದಲಾವಣೆ ಆದ, ಪ್ರಜೆಗಳ ಸುಖವನ್ನು ಬಯಸಿದ. ಹೀಗಾಗಿ ಅವನಿಗೆ ನಾವು ಏನು ಪ್ರಜೆಗಳ ಒಂದು ಸುಖವೇ ನನ್ನ ಮೊದಲ ಉದ್ದೇಶ ಅಂತ ಹೇಳ್ತಾನ. ಅಲ್ಲಿ ಚೆನ್ನಾಗಿತ್ತು. ಅದೇ ಬೇರೊಬ್ಬ ರಾಜ ಬಂದು ಏನು ಮಾಡ್ತಾನ, ಅವನ ಆಳ್ವಿಕೆ ದುರ್ಬಲ ಆದರೆ ಅಲ್ಲಿ ರಾಜಪ್ರಭುತ್ವ ಕೊನೆಗೊಳ್ತದೆ. ಇದು ನಮ್ಗೆ ಗೊತ್ತಿರಬೇಕಾಗ್ತದೆ. ಹಿಂಗೆ ಇತಿಹಾಸದೊಳಗೆ ಬಹಳ ಆಗಿದಾವ, ಅದು ನಮಗೆ ಗೊತ್ತಿರಲಿ. ಇನ್ನು ಪ್ರಜಾಪ್ರಭುತ್ವದ ಬಗ್ಗೆ ಅರ್ಥ ಆದರೆ ನಾವು ಅರ್ಥ ಮಾಡ್ಕೊಳ್ತೇವೆ. ಮುಂದಿನ ಮಹತ್ವದ ಎಲ್ಲ ಲೆಸನ್ಸ್ಗಳನ್ನ ಅರ್ಥ ಮಾಡ್ಕೋಬೇಕು. ಪರೀಕ್ಷಾ ದೃಷ್ಟಿಯಿಂದ ಇದು ಅನುಪಯೋಗ ಅಥವಾ ಉಪಯೋಗ ಇದೆ ಅಂತ ಸೆಕೆಂಡರಿ ಇಟ್ಕೊಳ್ಳೋಣ, ಬಟ್ ಜ್ಞಾನಕ್ಕೋಸ್ಕರ ನಾವು ಕಲಿತಾ ಹೋಗೋಣ ಅಂತ ಹೇಳ್ತೀವಿ. ಇಲ್ಲಿ ಪ್ರತಿನಿಧಿಗಳನ್ನು ಚುನಾವಣೆ ಮುಖಾಂತರ ಪ್ರಜೆಗಳೇನು ಮಾಡ್ತಾರೆ, ಆಯ್ಕೆ ಮಾಡ್ತಾರೆ. ಇಲ್ಲಿ ಏನಿರ್ತದ, ಚುನಾವಣೆ ಇರ್ತದ, ಅಲ್ಲಿ ಪ್ರತಿನಿಧಿ ಆರಿಸುವಂಥ ವ್ಯವಸ್ಥೆ ಒಳಗೆ ಏನು ರಾಜಕೀಯ ವ್ಯವಸ್ಥೆ, ಅದಕ್ಕೆ ನಾವು ಪ್ರಜಾಪ್ರಭುತ್ವ ಅಂತ ಕರಿತೇವೆ. ಇದು ಪ್ರಜೆಗಳ ಸರ್ಕಾರ ಆಗಿರ್ತದೆ. ಅದಕ್ಕೆ ಅಬ್ರಹಾಂ ಲಿಂಕನ್ ಹೇಳ್ತಾನ, ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜೆಗಳಿಂದ ಆದ ಸರ್ಕಾರವೇ ಪ್ರಜಾಪ್ರಭುತ್ವ ಅಂತ ಲಿಂಕನ್ ಎಷ್ಟೋ ವರ್ಷಗಳ ಹಿಂದೆ ಹೇಳಿದಾರಂತ. ಸೊ ಇದು ನಮಗೆ ಅರ್ಥ ಆಗಿರಬೇಕು. ಪ್ರಜಾಪ್ರಭುತ್ವದ ಮಹತ್ವದ ಬಗ್ಗೆ ತಿಳ್ಕೊಳ್ಳೋದಾದರೆ ಇಲ್ಲಿ ಆಡಳಿತ ಪ್ರಜೆಗಳ ಆಯ್ಕೆ ಮಾಡಿದ ಪ್ರತಿನಿಧಿಗಳ ಆಗಿರ್ತದ. ಸಮಾನತೆಗೆ ಅವಕಾಶ ಇದೆ ಇಲ್ಲಿ. ಒಬ್ಬ ವ್ಯಕ್ತಿ ಸರ್ಕಾರದ ಹುದ್ದೆಯನ್ನು ಪಡೆದುಕೊಂಡಾಗ ನೀವು ಆ ವ್ಯಕ್ತಿಯ ಏನಾದರೂ ಅನ್ಯ ಮಾರ್ಗ ಹಿಡಿದು ಸರ್ಕಾರಿ ನೌಕರಿಯನ್ನು ಪಡ್ಕೊಂಡಿದ್ರೆ ನೀವು ಹೈಕೋರ್ಟ್ಗೆ ರಿಟ್ ಹೋಗ್ಬೋದು. ಹಾಗಾದರೆ ಇಲ್ಲೇನಿದೆ, ಸಮಾನವಾಗಿ ಅವಕಾಶವಿದೆ. ಅದಕ್ಕೆ ಹೇಳ್ತಾರೆ ಆರ್ಟಿಕಲ್ 16 ಹೇಳ್ತದಲ್ವಾ, ಏನು ಭಾರತದ ಪ್ರಜೆಗಳೆಲ್ಲರೂ ಸಮಾನರು ಅಂತ. ಹೀಗಾಗಿ ಕ್ರಮಬದ್ಧವಾಗಿ ಚುನಾವಣೆಗಳು ನಡೆದು ಜನಪ್ರತಿನಿಧಿಗಳು ಕಾರ್ಯನಿರ್ವಹಿಸ್ತಾರ. ಇದು ಕೂಡ ಪ್ರಜಾಪ್ರಭುತ್ವದ ಮಹತ್ವದೊಳಗೆ ಬರ್ತದೆ. ಇಲ್ಲಿ ವಿಷಯಗಳ ಬಗ್ಗೆ ಚರ್ಚೆ ನಡೀತೈತಿ. ಹೌದು, ಕಲಾಪದೊಳಗೆ ಏನು ಮಾಡ್ತಾರ, ಚರ್ಚೆಗಳನ್ನು ಮಾಡ್ತಾರ. ಚರ್ಚೆಗಳನ್ನು ಮಾಡಿ ಒಬ್ಬ ತೀರ್ಮಾನಕ್ಕೆ ಬರ್ತಾರ. ಅಲ್ಲಿಂದ ಏನಾಗ್ತದೆ, ಜನಪರ ನಿರ್ಧಾರ ಕೈಗೊಳ್ತಾರೆ. ಪ್ರಜಾಪ್ರಭುತ್ವದೊಳಗೆ ಜನರು ವಿವೇಕದಿಂದ ನಿರ್ಧಾರ ತೆಗೆದುಕೊಳ್ಳುವ ಅವಶ್ಯಕತೆ ಇದೆ. ಇದು ಮಾತ್ರ ನಾವು ಒಪ್ಕೊಳ್ತೇನೆ, ವಿವೇಕದಿಂದ ನಿರ್ಧಾರ ತೆಗೆದುಕೊಳ್ಬೇಕು. ಎಸ್ಪೆಷಲಿ ಮುಖ್ಯವಾಗಿ ಚುನಾವಣೆಯೊಳಗಡೆ ಬಹಳಷ್ಟು ವಿಚಾರ ಮಾಡಿ ನಿರ್ಧಾರ ತೆಗೆದುಕೊಳ್ಬೇಕಾಗ್ತದೆ. ಮುಂದುವರೆದು ಪ್ರಜಾಪ್ರಭುತ್ವದ ಸವಾಲುಗಳು ನೋಡ್ತಾದ್ರೆ ಇಲ್ಲಿ ಮತಗಳಿಸಲು ಕೆಲಸ ಚುನಾವಣೆಯೊಳಗೆ ಹಣದ ಆಮಿಷ ಕೂಡ ಬಳಸಲಾಗ್ತದೆ. ಜಾತಿ, ಮತ, ಭಾಷೆಗಳು ಕೂಡ ಪ್ರಭಾವ ಆಗ್ತವೆ ಚುನಾವಣೆ ಒಳಗಡೆ. ವ್ಯವಸ್ಥೆಯೊಳಗೆ ಪುಂಡ್ರು ಅದಾರ, ಭಾಳಷ್ಟು ಜನ ಅಪರಾಧಿಗಳು ಅದಾರ, ಆಯ್ಕೆಗಳು ಸಂಭವ ಇದೆ. ಅದನ್ನು ನಾವು ನೋಡ್ತೀವಿ. ಮತದಾನದ ಮಹತ್ವ ನೋಡೋದಾದರೆ ಪ್ರಜೆಗಳು ತಮಗಿಷ್ಟವಾದ ಜನಪ್ರತಿನಿಧಿಗಳನ್ನು ಚುನಾವಣೆಯೊಳಗೆ ಆಯ್ಕೆ ಮಾಡಲು ಸಹಾಯ ಆಗ್ತದೆ. ಇದು ಕೂಡ ಓಕೆ. ಇದು ಎಲ್ಲ ವರ್ಗದ ಜನರ ಪ್ರಾತಿನಿಧ್ಯಕ್ಕೆ ಅವಕಾಶ ನೀಡ್ತದೆ. ಇದು ನಮಗೆ ಗೊತ್ತಿರಬೇಕಾಗ್ತದೆ. ಇನ್ನು ಚುನಾವಣಾ ಪ್ರಕ್ರಿಯೆ ಬಗ್ಗೆ ತಿಳ್ಕೊಳ್ಳೋದಾದರೆ ಚುನಾವಣಾ ಒಂದು ವೇಳಾಪಟ್ಟಿಯಂತೆ ನಡೆಸಲಾಗ್ತದೆ. ಅಫ್ಕೋರ್ಸ್ ಒಂದು ಏನು ಮಾಡ್ತಾರೆ, ಟೈಮ್ ಟೇಬಲ್ ಅಂತ ಬಿಡ್ತಾರೆ. ಅದಕ್ಕೆ ಚುನಾವಣಾ ಒಂದು ಆದೇಶ ಹೊರಡಿಸ್ತದೆ. ಅದಾದಮೇಲೆ ಅಭ್ಯರ್ಥಿಗಳ ನಾಮಪತ್ರ ಸಲ್ಲಿಕೆ ಆಗ್ತದೆ. ಅದ್ಧೂರಿಯಾಗಿ ನಾಮಪತ್ರ ಸಲ್ಲಿಸ್ತಾರೆ. ನಾಮಪತ್ರ ಸಲ್ಲಿಸಿದ ಮೇಲೆ ನಾಮಪತ್ರ ಪರಿಶೀಲನೆ ಮಾಡ್ತಾರೆ. ಅವ್ರು ಏನಾದರೂ ನಾಮಪತ್ರ ತಪ್ಪಿದರೆ ಅದಕ್ಕೆ ನಾವು ಡಿ ಫಾರ್ಮ್ ಕೂಡ ಅಂತ ಹೇಳ್ತೀವಿ. ಡಿ ಫಾರ್ಮ್ ಬಗ್ಗೆ ನಾವು ತುಂಬಿ ಕೊಡಬೇಕಾಗ್ತದೆ. ಸ್ಪರ್ಧೆಯನ್ನು ಹಿಂದೆ ಸರಿಯಾಕ ಬಯಸುವಂಥ ಅಭ್ಯರ್ಥಿ ನಾಮಪತ್ರ ಹಿಂತೆಗೆದುಕೊಳ್ಳಿಕ್ಕೆ ಸಮಯವನ್ನು ಕೊಡ್ತಾರೆ. ಮತಯಾಚನೆಗಾಗಿ ಅಭ್ಯರ್ಥಿಗಳಿಂದ ಏನು ಮಾಡ್ತಾರೆ, ಕ್ಯಾನ್ವಾಸಿಗೆ ಅವಕಾಶ ಕೊಡ್ತಾರೆ. ನಿಗದಿತ ದಿನಾಂಕದಂದು ಮತದಾನ ಮಾಡಲಿಕ್ಕೆ ಅವಕಾಶ ಕೊಡ್ತಾರೆ. ಎಲೆಕ್ಷನ್ಗಳನ್ನು ಸರಿಯಾಗಿ ನಡೆಸಲಿಕ್ಕೆ ಅವಕಾಶ ಕೊಡ್ತಾರೆ. ಮತಗಳ ಎಣಿಕೆ ಮತ್ತು ಫಲಿತಾಂಶದ ಘೋಷಣೆಯನ್ನು ಮಾಡಲಿಕ್ಕೆ ಅವಕಾಶ ಕೊಡ್ತಾರೆ. ಇದೆಲ್ಲ. ಇನ್ನು ವಿಜೇತ ಅಭ್ಯರ್ಥಿಗಳ ಪಟ್ಟಿಯನ್ನು ಕೂಡ ಬಿಡುಗಡೆ ಮಾಡ್ತಾರೆ. ಇದು ನಮಗೆ ಗೊತ್ತಿರಬೇಕಾಗ್ತದೆ. I think ಈ ಒಂದು ವಿಡಿಯೋದೊಳಗೆ ನಾನು ಸಂಪೂರ್ಣವಾಗಿ ಪ್ರಜಾಪ್ರಭುತ್ವ ಎಂದರೇನು, ಅದಕ್ಕಿಂತ ಮೊದಲಿಗೆ ರಾಜಪ್ರಭುತ್ವ, ಪ್ರಜಾಪ್ರಭುತ್ವದ ಅರ್ಥ, ಮಹತ್ವ ಮತ್ತು ಚುನಾವಣೆ ಹೆಂಗೆ ಪ್ರಕ್ರಿಯೆ ನಡೀತದ ಮತ್ತು ಅದ್ರ ಜೊತೆ ಜೊತೆಗೆ ಕೆಲವೊಂದಿಷ್ಟು ಅನೇಕ ವಿಚಾರಗಳನ್ನು ನಾವು ಚರ್ಚೆ ಮಾಡಿದ್ವಿ. ಮುಂದಿನ ಅಧ್ಯಾಯದೊಳಗೆ ನಾವು ಅಧ್ಯಾಯ 18 ರಾಜ್ಯ ನಿರ್ದೇಶಕ ಕರ್ತವ್ಯ ತತ್ವಗಳು ಮತ್ತು ಪ್ರಮುಖ ಕರ್ತವ್ಯಗಳ ಬಗ್ಗೆ ಕೂಡ ಚರ್ಚೆ ಮಾಡೋಣ. ಸೊ ನೀವೇನಾದರೂ ಇನ್ನೂವರೆಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂಬರುವ ಎಲ್ಲ ವಿಡಿಯೋಗಳಿಗೆ ಅಪ್ಡೇಟ್ ಆಗಿರಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತೀನಿ. ನಮಸ್ಕಾರ.